TATVAMASI ಚಾನಲ್ಗೆ ವೆಂಕಟರಾಘವನ್ ಮಾಡುವ ಸ್ವಾಗತ ಸುಸ್ವಾಗತ. ಇದು ಉಡುಪಿ ಸಂಖ್ಯಾ ಜ್ಯೋತಿಷ್ಯ ಕಾರ್ಯಕ್ರಮ. ಸ್ನೇಹಿತರೆ, ನಾವು ಇಷ್ಟು ದಿವಸ 1, 2, 3, 4, 5 ಸಂಖ್ಯೆಗಳ ಬಗ್ಗೆ ಮಾತಾಡಿದ್ದೀವಿ. ಇವತ್ತು ಮುಖ್ಯವಾಗಿ ನಾವು 6ನೇ ಸಂಖ್ಯೆ ಬಗ್ಗೆ ಮಾತಾಡೋಣ. 6ನೇ ಸಂಖ್ಯೆ ಅಂದರೆ ಏನಂದರೆ, ಈ 6ನೇ ಸಂಖ್ಯೆ ಶುಕ್ರ ಭಗವಾನರು ಅಧಿಪತಿಯಾಗಿರ್ತಾರೆ. ಇದು ಲಕ್ಷ್ಮೀ ಸ್ವರೂಪವಾದಂಥ ಸಂಖ್ಯೆ. ನಿನ್ನೆ ಮಾತಾಡಿದ್ದು 5ನೇ ಸಂಖ್ಯೆ ಬಗ್ಗೆ ಮಾತಾಡಿದ್ದೀವಿ. ಇದು ವಿಷ್ಣು ಸ್ವರೂಪ, ಇದು ಲಕ್ಷ್ಮೀ ಸ್ವರೂಪ. ಅದಕ್ಕೆ 5, 6 ಸಂಖ್ಯೆಗಳು ಅಲ್ಲಿ ಹುಟ್ಟಿರ್ತಕ್ಕಂಥವ್ರು, 5, 6 ಸಂಖ್ಯೆ ಭವಿಷ್ಯದ ಸಂಖ್ಯೆ ಮತ್ತು ಜನ್ಮ ಸಂಖ್ಯೆ ಆಗಿರೋರಿಗೆ ಲಕ್ಷ್ಮೀನಾರಾಯಣರ ಕೃಪೆ ಚೆನ್ನಾಗಿರುತ್ತೆ. 6ನೇ ಸಂಖ್ಯೆ ಕೂಡ ಕಲೆಗೆ ಸಂಬಂಧಿಸಿರ್ತಕ್ಕಂಥವ್ರು, ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಸಿಂಗಿಂಗ್, ಡ್ಯಾನ್ಸಿಂಗ್, ಪೇಂಟಿಂಗ್ ಇಂಥ ಕಾರ್ಯಕ್ರಮದಲ್ಲಿ ನೀವು ಟ್ರೈನಪ್ ತೊಗೊಂಡಿದ್ರೆ ತುಂಬ ಅದ್ಭುತ ಫಲಿತಾಂಶಗಳಿರುತ್ತೆ. ಮತ್ತು ಆ್ಯಕ್ಟಿಂಗ್, ಮೀಡಿಯಾ ಇಂಥದ್ರಲ್ಲಿ ಕೂಡ ಸಹಾಯ ಮಾಡುತ್ತೆ. ಈ 6ನೇ ಸಂಖ್ಯೆಗೆ ಮುಖ್ಯವಾಗಿ ನೀವು ಆರಾಧನೆ ಮಾಡಬೇಕಾಗಿರ್ತಕ್ಕಂಥ ದೇವರು ಪರಶುರಾಮ ದೇವರು. ಪರಶುರಾಮರನ್ನ ಆರಾಧನೆ ಮಾಡಿ, ಅದೇ ರೀತಿ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿ. ಮಹಾಲಕ್ಷ್ಮಿ ಸ್ತೋತ್ರ, ಕನಕಧಾರ ಸ್ತೋತ್ರ, ಈ ಥರದ ಸ್ತೋತ್ರಗಳನ್ನು ಓದ್ಕೊಂಡಿದ್ರೆ ತುಂಬ ಒಳ್ಳೆಯದಾಗತ್ತೆ. ಈ ಚಿಕ್ಕ ಮಂತ್ರ ಒಂದು ಹೇಳ್ತೀನಿ ಶುಕ್ರದೇವರಿಗೆ, 6ನೇ ಸಂಖ್ಯೆಗೆ ಸಂಬಂಧಿಸಿರ್ತಕ್ಕಂಥದ್ದು. ಓಂ ಶುಂ ಶುಕ್ರಾಯ ನಮಃ. ಓಂ ಶುಂ ಶುಕ್ರಾಯ ನಮಃ. ಮತ್ತು ಈ 6ನೇ ಸಂಖ್ಯೆಯವರು, 6ನೇ ಸಂಖ್ಯೆ ಅಂದರೆ ಗೊತ್ತು ನಿಮ್ಗೆ, 6, 15, 24 ಅಂತ ಈ ಸಂಖ್ಯೆಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ನೇಹಿತರೆ, ಈ 6ನೇ ಸಂಖ್ಯೆಗೆ ನಿಮ್ಗೆ ಒಂದು ಅದ್ಭುತವಾದಂಥ ಒಂದು ರುದ್ರಾಕ್ಷವನ್ನು ಹೇಳ್ತೀನಿ. ಈ ರುದ್ರಾಕ್ಷ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಈ 6ನೇ ಸಂಖ್ಯೆಗೆ 8 ಮುಖದ ರುದ್ರಾಕ್ಷ, ಅಷ್ಟಮುಖಿ ರುದ್ರಾಕ್ಷ ಅದ್ಭುತವಾಗಿ ಕೆಲಸ ಮಾಡುತ್ತೆ. ರುದ್ರಾಕ್ಷವನ್ನು ಭೇದ ಭಾವ ಇಲ್ಲದೆ, ಹೆಣ್ಣು ಗಂಡು ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಧಾರಣೆ ಮಾಡ್ಬೋದು. ಇದಕ್ಕೆ ಯಾವುದೇ ಅಡಚಣೆ ಇಲ್ಲ. ರುದ್ರಾಕ್ಷವನ್ನು ತಗೊಂಡು ಬಂದು ಮೊದಲು ಶುದ್ಧೀಕರಣ ಮಾಡಬೇಕು. ತುಪ್ಪದಲ್ಲಿ ನೆನೆಸಿಡಬೇಕು, ಹಾಲು ಮೊಸರು ತೊಳಿಬೇಕು, ಗಂಜಲದಲ್ಲಿ ತೊಳಿಬೇಕು. ಆಮೇಲೆ ದೇವತಾ ಅರ್ಚನೆ ಮಾಡಿ ರುದ್ರಾಕ್ಷವನ್ನು ಭಕ್ತಿಪೂರ್ವಕವಾಗಿ ಒಂದು ಕೆಂಪು ದಾರದಲ್ಲಿ ಎನಿ ಮಂಡೇ ಬಿಫೋರ್ ಸನ್ರೈಸ್ ಕೆಂಪು ದಾರದಲ್ಲಿ ಕೊರಡಲ್ಲಿ ಧಾರಣೆ ಮಾಡಿ ನಿಮಗೆ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ರುದ್ರಾಕ್ಷದಿಂದ ಬರ್ತಕ್ಕಂಥ ಎನರ್ಜಿಯಿಂದ ನಿಮ್ಮ ಥಾಟ್ಸ್ ಪಾಸಿಟಿವ್ ಆಗಿರುತ್ತೆ. ಥಾಟ್ಸ್ ಪಾಸಿಟಿವ್ ಆಗಿದ್ದರೆ ನಾವು ತೊಗೊಳ್ತಕ್ಕಂಥ ಆ್ಯಕ್ಷನ್ಸ್ ಕರೆಕ್ಟಾಗಿರುತ್ತೆ. ಆ್ಯಕ್ಷನ್ಸ್ ಕರೆಕ್ಟಾಗಿದ್ದರೆ ಫ್ರೂಟ್ಫುಲ್ ರಿಸಲ್ಟ್ಸ್ ಇರುತ್ತೆ. ಸ್ನೇಹಿತರೆ, ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು ವೆಂಕಟರಾಘವನ್, ಉಡುಪಿ ಸಂಖ್ಯಾ ಜ್ಯೋತಿಷ್ಯ ಕಾರ್ಯಕ್ರಮ. Thank you very much. Thank you, thank you.